ಅಖಿಲ ಕರ್ನಾಟಕ ಒಕ್ಕಲಿಗರ ಒಕ್ಕೂಟ ವತಿಯಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ಹಾಗೂ ಪೆನ್ ವಿತರಣಾ ಕಾರ್ಯಕ್ರಮ ಮಳವಳ್ಳಿ ತಾಲ್ಲೂಕಿನ ಕಾಳಕೆಂಪನದೊಡ್ಡಿ ಗ್ರಾಮದಲ್ಲಿ ನಡೆಸಲಾಯಿತು. ಕಾರ್ಯಕ್ರಮವನ್ನು ತಾಲ್ಲೂಕು ಪಂಚಾಯಿತಿ ಮಾಜಿ ಸದಸ್ಯ ಶಿವಲಿಂಗಯ್ಯ ಚಾಲನೆ ನೀಡಿ ಮಾತನಾಡಿ, ಸರ್ಕಾರಿ ಶಾಲೆಯ ಉಳಿಸುವ ನಿಟ್ಟಿನಲ್ಲಿ ಅಖಿಲ ಕರ್ನಾಟಕ ಒಕ್ಕಲಿಗರ ಒಕ್ಕೂಟದ ಅಧ್ಯಕ್ಷ ಶಿವಣ್ಣರವರು ನಿರಂತರವಾಗಿ ಮಕ್ಕಳಿಗೆ ನೋಟ್ಬುಕ್ ವಿತರಿಸುತ್ತಾ ಬಂದಿದ್ದು, ಅವರಿಗೆ ರಾಜಕೀಯವಾಗಿ ಉನ್ನತ ಸ್ಥಾನ ದೊರಕಲಿ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅಖಿಲ ಕರ್ನಾಟಕ ಒಕ್ಕಲಿಗರ ಒಕ್ಕೂಟದ ಅಧ್ಯಕ್ಷ ಶಿವಣ್ಣ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ನಾಗರಾಜು, ಮುಖ್ಯ ಶಿಕ್ಷಕ ಮಾರುತಿ ಮಾದರ, ಯಜಮಾನ ನಾಡಗೌಡ, ಸಾಮಾಜಿಕ ಕಾರ್ಯಕರ್ತ ಕಲ್ಲೇಶ, ಎಚ್ವಿ ನಾಗರಾಜು, ಶಾಲೆಯ ಶಿಕ್ಷಕ ವೃದ್ಧ ಸೇರಿದಂತೆ ಹಲವರು ಇದ್ದರು.
ನಮಸ್ಕಾರ. ನಮ್ಮ ಶಾಲೆಗೆ ಇವತ್ತು ಅಖಿಲ ಕರ್ನಾಟಕ ಒಕ್ಕಲಿಗರ ಒಕ್ಕೂಟದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಉಚಿತವಾಗಿ ನೋಟ್ಬುಕ್ಗಳನ್ನು ವಿತರಣೆ ಮಾಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿ ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ. ನಮ್ಮ ಒಕ್ಕೂಟದ ಅಧ್ಯಕ್ಷರು, ನನ್ನ ಆತ್ಮೀಯ ಸ್ನೇಹಿತರು ಆದಂಥ ಶ್ರೀಯುತ ಶಿವಣ್ಣವರು, ನಾಗರಾಜ್ ಅವರು ಮತ್ತು ಅವರ ಸ್ನೇಹಿತರು ಎಲ್ಲರೂ ಕೂಡ ಇವತ್ತು ನಮ್ಮ ಗ್ರಾಮಕ್ಕೆ ಆಗಮಿಸಿ ತಮ್ಮೆಲ್ಲರಿಗೂ ಕೂಡ ಹಿಂದುಳಿದಿರುವಂಥ ಒಂದು ಗ್ರಾಮದ ಮಕ್ಕಳನ್ನು ಗುರುತಿಸಿ ಅವರು ಪ್ರತಿ ವರ್ಷವೂ ಕೊಡ್ತಾ ಇದ್ದಾರಂತೆ. ಅದು ನನಗೆ ಅಷ್ಟಾಗಿ ಗೊತ್ತೇ ಇರಲಿಲ್ಲ. ಈ ವಿಷಯ ಕೇಳಿ ನನಗೆ ತುಂಬ ಸಂತೋಷ ಆಯಿತು. ನಮ್ಮ ಶಿವಣ್ಣ ಅವರ ಕಾರ್ಯವೈಖರಿನ ನಾನು ಭಾಳ ವರ್ಷಗಳಿಂದ ಗಮನಿಸಿದ್ದೇನೆ. ಅವರು ವ್ಯಕ್ತಿ ಭಾಳ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನೋ ಗಾದೆ ಮಾತನಾಗೆ ಅವರು ಯಾವುದೇ ದೊಡ್ಡ ರಾಜಕಾರಣಿಗಳ ಜೊತೆಲಿ ಗುರುತಿಸ್ಕೊಂಡು ಮಾಡಲಿಲ್ಲ ಅಂದ್ರೂ ತಮ್ಮದೇ ಆದಂಥ ಸೇವೆನ ನಿರಂತರವಾಗಿ ಮಾಡ್ತಾ ಇರ್ತಾರೆ. ಅವ್ರಿಗೆ ಈ ಒಂದು ಕಾರ್ಯ ಯಶಸ್ಸನ್ನು ಯಾವಾಗಲೂ ಜನರಿಂದ ಸಿಗಲಿ. ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಮಳವಳ್ಳಿ ತಾಲೂಕಲ್ಲಿ ಅವ್ರಿಗೆ ರಾಜಕೀಯವಾಗಿ ಒಂದು ಅಧಿಕಾರನೂ ಕೂಡ ಸಿಗಲಿ. ನಾವೆಲ್ಲರೂ ಕೂಡ ಅವ್ರ ಜೊತೆ ಸಹಕಾರಿಗಳಾಗಿರ್ತೀವಿ, ಅವ್ರಿಗೆ ಕೈ ಜೋಡಿಸ್ತೀವಿ. ಅವರು ರಾಜಕೀಯವಾಗಿ ಕೂಡ ಉನ್ನತ ಸ್ಥಾನಕ್ಕೆ ಬೆಳಿಬೇಕು ಅನ್ನೋದು ನಮ್ಮ ಆಸೆ. ಹಾಗೇನೆ ಅವರು ಡೆಲ್ಲಿ ಮಟ್ಟಗಂಟಲು ಕೂಡ ಹೋಗಿ ಬಂದಿದ್ದಾರೆ, ಅಂತ ಅತ್ಯುನ್ನತ ಸ್ಥಾನಗಳನ್ನು ಪಡೆದಿದ್ದಾರೆ. ಇನ್ನೂ ಹೆಚ್ಚಿನ ಅಧಿಕಾರ ಅವ್ರಿಗೆ ಸಿಗಲಿ. ನಮ್ಮ ಸಹಕಾರ ನಿರಂತರವಾಗಿ ಅವ್ರಿಗೆ ಇರ್ತದೆ. ನಮ್ಮ ಶಾಲೆಗೆ ಬಂದು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿರೋದಕ್ಕೆ ನಾನು ಒಕ್ಕೂಟಕ್ಕೆ ಮತ್ತು ನಮ್ಮ ಗೌರವಾನ್ವಿತ ಅಧ್ಯಕ್ಷರಾದ ಶಿವಣ್ಣವರಿಗೆ ಅಭಿನಂದಿಸಿ, ತಮ್ಮೆಲ್ಲರಿಗೂ ಕೂಡ ಅಭಿನಂದಿಸಿ ನನ್ನ ಮಾತು.
ಈ ದಿನ ಭಾಳ ನನಗೆ ಈ ಶಾಲೆಗೆ ಬಂದಿರೋದು ಭಾಳ ಖುಷಿಯಾಗಿದೆ. ಏಕೆಂದರೆ ನನಗಿದು 100ನೇ ಶಾಲೆ. ನಿಜವಾಗ್ಲೂ 99 ಶಾಲೆಗೆ ಇವತ್ತು ಮಳವಳ್ಳಿ ತಾಲೂಕಲ್ಲಿ ಬುಕ್ ವಿತರಣೆ ಮಾಡಿದ್ದೀನಿ. ಬಟ್ ಈ ಶಾಲೆ ನೋಡಿ, ಮಕ್ಕಳು ನೋಡಿ ಭಾಳ ಖುಷಿ ಆಗ್ತದೆ. ಯಾಕೆಂದರೆ ಕೆಲವು ಶಾಲೆಗಳಲ್ಲಿ 10 ಮಕ್ಕಳು, 5 ಮಕ್ಕಳಿದ್ದಾರೆ. ಇವತ್ತು 45 ಮಕ್ಕಳಿದ್ದಾರೆ ಅಂದರೆ ಭಾಳ ಮುಖ್ಯ ಶಿಕ್ಷಕರ ಶ್ರಮ ಭಾಳಷ್ಟಿದೆ.
ಒಟ್ಟು 65.
65 ಮಕ್ಕಳು LKG UKG. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ವೇದಿಕೆ ಇರುವಂಥ ಶ್ರೀಯುತ ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಮಾಜಿ ತಾಲೂಕು ಸದಸ್ಯರು ಮತ್ತು ನಮ್ಮ ಡೈರಿ ಅಧ್ಯಕ್ಷರಾದಂಥ ಶಿವಲಿಂಗನವರಿಗೆ ಹಾಗೂ ನಮ್ಮ ಎಲ್ಲ ನಾಗರಾಜ್ ಅವರು, ನಾಗೌಡರು, ಕಲ್ಲೇಶ್ವರ್ ಮತ್ತು ನಾಗರಾಜ್ ಅವರು ಮತ್ತು ಸಹ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರಿಗೆ ಅಭಿನಂದಿಸ್ತಾ ಈ ಒಂದು ಶಾಲೆಗೆ ನಾನು ನಿಜವಾಗ್ಲೂ ಕೂಡ ಒಂದು ವಾರದಿಂದ ಬರಬೇಕಾಗಿತ್ತು. ನಮ್ಮ ಕುಂಟನವರು ಗೆಸ್ಟ್ ಟೀಚರ್ ಹೇಳಿದ್ರು, ಈ ಥರ ಕೊಡಿ ಸರ್ ಬುಕ್ಸ್ ಅಂತ ಹೇಳಿದ್ರು. ಹಾಗಾಗಿ ಈ ಶಾಲೆಗೆ ಇವತ್ತು ಟೈಮ್ ಬಂತು. ಹಾಗಾಗಿ ಒಂದು ಇವತ್ತಿನ ಕಾರ್ಯಕ್ರಮ ನಡೀತಾ ಇದೆ. ಬಟ್ ನಾನು ಅದನ್ನೇ ಸುಮಾರು ಸಲ ಹೇಳಿದ್ದೀನಿ. ನಾನು ಪೋಷಕರಿಗೆಲ್ಲ ಮತ್ತು HMಗಳಿಗೆ ಹೇಳಿದೆ, BO ಹತ್ರ ಮಾತಾಡಿದ್ದೀನಿ. ಸರ್, ಶಾಲೆಯಲ್ಲಿ ಭಾಳ ಮಕ್ಕಳುಗಳು ಕಡಿಮೆ ಆಗ್ತಾರೆ, ಇದ್ರ ಬಗ್ಗೆ ಏನು ಕ್ರಮ ತಗೊಳ್ತಿದ್ದೀರಾ ನೀವು ಅಂತೇಳಿ BO ಹಿಂದೆ ಚಂದ್ರ ಪಾಟೀಲ್ ಇದ್ದರು, ಉಮಾ ಮೇಡಮ್ ಹತ್ರ ಮಾತಾಡಿದೆ. ಮತ್ತು ಶಿಕ್ಷಣ ಮಂತ್ರಿಗಳ ಹತ್ರ ಕೂಡ ಮೊನ್ನೆ ಮದ್ದೂರಲ್ಲಿ ಮುಖ್ಯಮಂತ್ರಿ ಬಂದಾಗ ಅವ್ರ ಹತ್ರ ಮಾತಾಡಿದೆ. ಯಾವುದೇ ಕಾರಣಕ್ಕೂ ಸರ್ಕಾರಿ ಶಾಲೆ ಮುಚ್ಚಬೇಡಿ ಸರ್ ಅಂತ ಮನವಿ ಮಾಡ್ತೀನಿ. ಇಲ್ಲ, ಯಾವುದೇ ಕಾರಣ ಮುಚ್ಚಲ್ಲ ಸರ್, 10 ಮಕ್ಕಳಿಗೆ ಸರ್ಕಾರಿ ಶಾಲೆಗೆ ನಾವು ಪಾಠ ಮಾಡಿಸ್ತೀವಿ, HM ಯಾವುದೇ ಕಾರಣ ಸರ್ಕಾರ ಮುಚ್ಚಲ್ಲ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಆ ಒಂದು ಮನವಿ ಆ ಸರ್ಕಾರಕ್ಕಿದೆ, ಕಾಳಜಿ ಇದೆ. ಇವತ್ತು ಸರ್ಕಾರದಲ್ಲಿ ಶಾಲೆ ಓದಂಥವ್ರಿಗೆ ನಿಮ್ಗೆ ಗೊತ್ತು, ಎಲ್ಕ ಗೊತ್ತಿರುತ್ತೆ. ವಿಶ್ವೇಶ್ವರ ಓದೋದಂತ ಬರೀ ದೀರ್ಘಕಾಲಿಕ ಓದಂಥವ್ರು ಒಬ್ಬ ಇಂಜಿನಿಯರ್ ಆಗಿ ಇವತ್ತು ನೂರಾರು ರೈತರಿಗೆ ಕನ್ನಡ ಕಟ್ಕೊಟ್ರು. ನಮ್ಮ ಸುಭಾಷ್ ಚಂದ್ರ ಬೋಸ್ ಮತ್ತು ನಮ್ಮ ಈಗಿನ ಮುಖ್ಯಮಂತ್ರಿಗಳು ಕುರಿ ಮೇಯಿಸ್ಕೊಂಡು ಅವ್ರ ತಂದೆ ಪಾಪ ಬಡ ಕುಟುಂಬ ಬಂದಂಥವ್ರು. ಅವ್ರು ಸರ್ಕಾರ ಶಾಲೆ 7 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಸಿದ್ದರಾಮಯ್ಯ ಸರ್, ಸರ್ಕಾರ ಶಾಲೆ ಓದಿದಂಥವ್ರು. ಈ ಪೋಷಕರಿಗೆ ಅದು ಅರ್ಥ ಆಗ್ತಾ ಇಲ್ಲ. ಈಗ ತೋನಹಳ್ಳಿ ಹತ್ರ ಒಂದು ಕ್ರಿಶ್ಚಿಯನ್ ಶಾಲೆ ಆಗಿದೆ, ಆಗಿದೆ, ಹೊಸದಾಗಿದೆ.
ಇಷ್ಟೆಲ್ಲ ಆಗಿದೆ.
2,000 ಮಕ್ಕಳು ಸೇರಿಸಿದ್ದಾರೆ. ಒಂದು ಮಗುಗೆ 1 ಲಕ್ಷ ಅಡ್ವಾನ್ಸು, ಮತ್ತು ಅವ್ರಿಗೆ ವ್ಯಾನ್ ಎಲ್ಲ ಸಪ್ರೇಟ್. ಒಂದು ವರ್ಷಕ್ಕೆ ಅದೊಂದು ಲಕ್ಷ ಬೀಳುತ್ತೆ. ಈಗ ಅವನು ಎಲ್ಲೋ ಬಂದು ಬಿಲ್ಡಿಂಗ್ ಕಟ್ಕೊಂಡ ದುಡ್ಡು ಮಾಡ್ಕೊಂಡಿದ್ದಾನೆ. ಸರ್ಕಾರಿ ಶಾಲೆಯಲ್ಲಿ ನೋಡಿ ಎಲ್ಲ ಅದೆಲ್ಲ ಸರ್ಕಾರ ಫ್ರೀ ಕೊಡ್ತಾ ಇದೆ, ಹೊಟ್ಟೆ ಊಟ ಕೊಡ್ತಾ ಇದೆ. ಈ ಪೋಷಕರಿಗೆ ಅರ್ಥ ಆಗ್ತಾ ಇಲ್ಲ ಅದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಈಗ ಆಗ್ಬಾರ್ದು ಅಂತೇಳಿ ನಾನು ಎಲ್ಲ ನಮ್ಮ ಇಡೀ ಮಂಡ್ಯ ಜಿಲ್ಲೆಯಲ್ಲಿ, ನಮ್ಮ ಕರ್ನಾಟಕದಾದ್ಯಂತ ಪೋಷಕರಿಗೆ ಮನವಿ ಮಾಡ್ತೀನಿ. ಯಾಕಂದರೆ ಈ ಒಂದು ಸಂದೇಶ ಮುಖಾಂತರ ಮಕ್ಕಳನ್ನ ಸರ್ಕಾರಿ ಶಾಲೆ ಸೇರಿಸಿ ನಂತರ ಒಂದು ಮನವಿ ನಂದು ಎಲ್ಲ ಕಡೆ ನಾನು ಹೇಳ್ಕೊಂಡು ಬಂದಿದ್ದೀನಿ. ನಮಗೆ ಸುಮಾರು ಶಾಲೆ ಒಂದು ಕೆಲವು ಶಾಲೆಗಳು ದುಸ್ಥಿತಿ ಸರ್, ಮಳೆ ಬಂದು ಸುರಿತಾ ಇರುತ್ತೆ. ಉದಾಹರಣೆ ಮದ್ದೂರು ತಾಲೂಕಲ್ಲಿ ಒಂದು 2 ಶಾಲೆ ಕೊಟ್ಟೆ ನಾನು. ಉದಯಗೌಡರು ನಮ್ಮ ತಂದೆ ಅವರು 2 ಲಕ್ಷ ಕೊಟ್ಟು ಒಂದು ಮದ್ದೂರು ತಾಲೂಕು ಒಂದು ಸುಣ್ಣದೊಡ್ಡಿ ಅಂತ ಒಂದು ಗ್ರಾಮ, ಮದ್ದೂರು ತಾಲೂಕು ಅಲ್ಲಿಗೆ ಹೋಗಿದೆ.
ಇಲ್ಲೇ ಇದೆ. ಹೌದು, ಸುಣ್ಣದೊಡ್ಡಿ ಅಂತ ಇಲ್ಲೇ ಪಕ್ಕ ಬರುತ್ತೆ.
ಅದೊಂದು ಶಾಲೆ ಮಳೆ ಬಂದು ಸುರಿತಾ ಇತ್ತು, ಮಕ್ಕಳು ಕೂತಿದ್ರೆ ಎಲ್ಲ ಬಿದ್ದೋಗಿದೆ ಗೋಡೆಗಳು. 2 ಲಕ್ಷ ಕೊಟ್ಟು ಅದನ್ನ ನವೀಕರಣ ಮಾಡಿಸಿ ಉದಯಗೌಡರು. ಹಾಗಾಗಿ ಶಾಲೆಗಳ ದುಸ್ಥಿತಿ ಇದ್ರೆ ಅದನ್ನ SDM ಸದಸ್ಯ ಮುಖಾಂತರ ನಮ್ಮ ಶಿವಲಿಂಗನ ಮುಖಾಂತರ ತಂದ್ರೆ ಸರ್, ಅದೇ ಸರ್ಕಾರದಿಂದ 2 ಕೋಟಿ ಅಮೌಂಟ್ ಇದೆ, ಶಿಕ್ಷಣ ಇಲಾಖೆ 2 ಕೋಟಿ ಬಂದಿದೆ, ಸರ್ಕಾರ ದುಡ್ಡು ರೆಡಿ ಮಾಡ್ಕೊಡ್ತಾರೆ. ನಾವೇ ನೀವು ಸ್ವಂತ ದುಡ್ಡು ಏನು ಮಾಡ್ಕೊಡ್ಬೇಡಿ, ಸರ್ಕಾರ ದುಡ್ಡು 2 ಕೋಟಿ ಇದೆ, ಶಿಕ್ಷಣ ಇಲಾಖೆಯಲ್ಲಿ ಆಲ್ರೆಡಿ ಇದೆ ಈಗ. ಹಾಗಾಗಿ ಮುಂದೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಪೋಷಕರು ತಮ್ಮ ಮಕ್ಕಳನ್ನ ಸರ್ಕಾರ ಶಾಲೆ ಸೇರಿಸ್ಬೇಕು ಅಂತ ಹೇಳ್ತಾ ಈ ಒಂದು ವೇದಿಕೆಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ತೀನಿ. ಅವಕಾಶ ಕೊಡೋಕೆ ಅಂತ ಒಂದಿಷ್ಟು ಮಾತನಾಡ್ತೀನಿ.